ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ಈ ಮಳೆಗೆ ಬಿಸಿ ಬಿಸಿ ಆಲೂಗಡ್ಡೆ ಬಜ್ಜಿ ಮಾಡುವುದು ಹೇಗೆಂದು ನೋಡೋಣ. ನೋಡಿದ್ರೇ ತಿನ್ನಬೇಕು ಅನ್ನೋಷ್ಟು ರುಚಿಯಾಗಿರುತ್ತೆ ನೋಡಿ. ಹಾಗಾದರೆ ನಾನಿಲ್ಲಿ ಆಲೂಗಡ್ಡೆಯನ್ನು 3 ತೊಗೊಂಡಿದ್ದೀನಿ. ಚೆನ್ನಾಗಿ ಮೇಲಿನ ಒಂದು ಸಿಪ್ಪೆನ ತೊಳ್ಕೊಂಡು ಅಥವಾ ಆ ಸಿಪ್ಪೆನ ತೆಗಿಲೂಬೋದು. ನಾನೇನು ತೆಗ್ದಿಲ್ಲ, ನೀಟಾಗಿ ತೊಳೆದಿದ್ದೀನಿ. ನಾನು ಸ್ಲೈಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕೈಯಲ್ಲಿನೇ ಚಾಕು ತೊಗೊಂಡು ಕೂಡ ಮಾಡ್ಕೋಬೋದು. ನಾನು ಈ ಥರ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಾನೇನು ಇದಕ್ಕೆ ಅಕ್ಕಿ ಹಿಟ್ಟು ಅದಿದೆಲ್ಲ ಏನು ಆ್ಯಡ್ ಮಾಡ್ತಾಯಿಲ್ಲ, ಬರೀ ಕಡಲೆ ಹಿಟ್ಟಿಂದೇ ಮಾಡ್ತಾಯಿದ್ದೀನಿ. ಮತ್ತು ಹಸಿ ಖಾರದ ಪೇಸ್ಟ್, ಅದಕ್ಕೆ ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿರೋದು. ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಹಾಕಿದ್ದೀನಿ, ಓಮ್ ಕಾಳು ಹಾಕಿದ್ದೀನಿ, ಅರಿಶಿಣ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನೀರಿಂದು ಅಳತೆನ ನೋಡ್ಕೊಂಡ್ಬಿಟ್ಟೆ ಕಲಿಸ್ಕೋಬೇಕಾಗತ್ತೆ. ಯಾಕಂದರೆ ಆಲೂಗಡ್ಡೆಗೆ ಆ ಹಿಟ್ಟು ಹತ್ಕೋಬೇಕು, ಹತ್ಕೊಂಡ್ರೇ ಚೆನ್ನಾಗಾಗುತ್ತೆ. ಬಹಳ ನೀರಾದ್ರೂ ಸರಿ ಆಗೋದಿಲ್ಲ, ಗಟ್ಟಿ ಆದ್ರೂ ಸರಿ ಹೋಗೋದಿಲ್ಲ. ಗಟ್ಟಿ ಆದರೆ ಕರೆದಾಗ ಅದು ಗಟ್ಟಿ ಗಟ್ಟಿ ಅನಿಸುತ್ತೆ. ನೋಡಿ, ಚೆನ್ನಾಗಿ ಉಡ್ಕೋಬೇಕು. ಹಿಂದೊಮ್ಮೆ ತೋರಿಸಿದ್ದೇನೆ ನಾನು ಉಡಿಯೋದು ಹೇಗಂತೇಳಿ, ಅದೇ ರೀತಿ ಉಡ್ಕೊಂಡೇ ಮಾಡ್ಕೋಬೇಕು. ಇವಾಗ ಸ್ಲೈಸನ್ನು ತಗೊಂಡು ಒಂದೊಂದೇ ಅದರೊಳಗೆ ಆ ಒಂದು ಹಿಟ್ಟಿನಲ್ಲಿ ಅದ್ದಿ ಈ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿರಿ, ಮಾಡ್ಕೊಳ್ತಾ ಇದ್ದೀನಿ ನಾನು. ಅದೇ ರೀತಿ ಎಲ್ಲ ಒಂದು ಆಲೂಗಡ್ಡೆನ ಇದೇ ರೀತಿ ಮಾಡಿ ಕರ್ಕೋಬೇಕು. ಇದನ್ನೇನು ಎರಡೆರಡು ಸರ್ತಿ ಎಲ್ಲ ಫ್ರೈ ಮಾಡೋದೇನು ಬೇಡ, ಒಂದೇ ಟೈಮ್ ಫ್ರೈ ಮಾಡಿಕೊಂಡ್ರೆ ಸಾಕು. ಜೋರು ಬಹಳ ಉರಿ ಇಟ್ಕೊಂಡು ಮಾಡಿಕೊಂಡ್ರೆ ಬೇಗ ಹೊತ್ತು ಬಿಡುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡ್ರೆ ನೀಟಾಗಿ ಒಳಗಿನ ಹಿಟ್ಟು ಕೂಡ ಏನಾಗುತ್ತೆ, ಬೇಯುತ್ತೆ. ಈ ಒಂದು ಮಳೆಗಾಲ ಚಳಿಗಾಲದಲ್ಲಿ ಹಾಗೆ ಸೀಸನ್ನೇ ಬೇಕಂತ ಏನಿಲ್ಲ, ಯಾವಾಗ ಬಜ್ಜಿ ತಿನ್ಬೇಕನ್ಸುತ್ತೋ ಅವಾಗೆಲ್ಲನೂ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ಆದರೂ ಸ್ವಲ್ಪ ಈ ಮಳೆಗೆ ಈ ಥರ ಒಂದು ಟೀ ಕಾಫಿ ಜೊತೆ ಬೇಕು ಅಂತ ಅನಿಸುತ್ತೆ. ದಿಢೀರಾಗಿ ಬೇಗ 2 ಆಲೂಗಡ್ಡೆ ಇದ್ದರೆ ಸಾಕು, ಬೇಗ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ಏನು ಟೈಮ್ ಕೂಡ ಭಾಳ ತಗೊಳ್ಳೋದಿಲ್ಲ, ರುಬ್ಬಬೇಕು ಮಾಡಬೇಕು ಅಂತನ್ನೋದು ಏನೂ ಇಲ್ಲ. ನೋಡ್ತಾ ಇದ್ದೀರಾ, ಇವಾಗ ರೆಡಿಯಾಗಿದೆ. ನಾನಿವಾಗ ಜಾರಿಗೆ ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಗರಿ ಗರಿ ಕೂಡ ಆಗಿವೆ. ಅದೇ ರೀತಿ ಎಲ್ಲ ಆಲೂಗಡ್ಡೆನೂ ಆ ಕಡಲೆ ಹಿಟ್ಟಲ್ಲಿ ಅದ್ದಿ ಇದೇ ಥರ ನಾನು ಡೀಪ್ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ.
ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಎಂದು ತಿಳಿಸಿ. ನಿಮಗೂ ಕೂಡ ಈ ಒಂದು ಆಲೂಗಡ್ಡೆ ಬಜ್ಜಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.